ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಚಂದ್ರಕಾಂತ್ ಬೆಲ್ಲದ್ ಹಾಗೂ ಶಂಕರ್ ಹಲಗತ್ತಿಯವರ ತಂಡಕ್ಕೆ ಮತವನ್ನ ನೀಡಿ ಎಂದು ಯುವ ಮುಖಂಡ ರಾಜೇಶ್ ಕೊಟ್ಟೆನ್ನವರ್ ಮತದಾರರಲ್ಲಿ ವಿನಂತಿಸಿದ್ದಾರೆ. ಕನ್ನಡ ನಾಡುನುಡಿಗಾಗಿ ಶ್ರಮಿಸಿದ ಚಂದ್ರಕಾಂತ್ ಬೆಲ್ಲದವರ ಕೊಡುಗೆ ಅಪಾರವಾದದ್ದು. ಅವರನ್ನ ಮತದಾರರು ಮತ್ತೆ ಈ ಬಾರಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರನ್ನಾಗಿ ಮಾಡಬೇಕು, ಅವರ ತಂಡವನ್ನ ಆಯ್ಕೆ ಮಾಡಬೇಕೆಂದು ವಿನಂತಿಸಿದ್ದಾರೆ. ಅದೇ ರೀತಿ ಬಾಲ ವಿಕಾಸ್ ಅಕಾಡೆಮಿಯ ಮಾಜಿ ಅಧ್ಯಕ್ಷರು ಶಂಕರ್ ಹಲಗತ್ತಿ ಹಾಗೂ ಪರಿಸರ ಪ್ರೇಮಿ ಶಂಕರ್ ಕುಂಬಿ ಅವರ ಕೊಡುಗೆ ಅಪಾರವಾದದ್ದು. ಅಲ್ಲದೆ ಸತೀಶ್ ತುರ್ಮುರಿ, ಬಸವ ಪ್ರಭು ಹೊಸಕೆರೆ, ವೀರಣ್ಣ ವಡ್ಡೇನ್, ಗುರು ಹಿರೇಮಠ್, ವಿಶ್ವೇಶ್ವರಿ ಹಿರೇಮಠ್ ಸೇರಿದಂತೆ ಮೊದಲಾದವರ ಕೊಡುಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಅಪಾರವಾದ ಕಾರಣ ಮತದಾರರು ಚಂದ್ರಕಾಂತ್ ಬೆಲ್ಲದವರ ಗ್ರೂಪಿಗೆ ಮತವನ್ನ ನೀಡುವಂತೆ ಭಾರತೀಯ ಜನತಾ ಪಾರ್ಟಿ ಯುವ ಮುಖಂಡ ರಾಜೇಶ್ ಕೊಟ್ಟೆನ್ನವರ್ ವಿನಂತಿಸಿದ್ದಾರೆ.
ರಾಜು ಕೋಟೆಣ್ಣವ್ರು ಅಂತೇಳಿ ಧಾರವಾಡದ ಪ್ರಗತಿಪರ ಸಂಘಟನೆಗಳಲ್ಲಿ ಭಾಳ ಹೋರಾಟವನ್ನು ಮಾಡಿ ಕೆಲಸವನ್ನು ಮಾಡ್ತಾ ಇರುವ ಏನು ಧಾರವಾಡದ ವಿದ್ಯಾರ್ಥಿ ಸಂಘದ ಎಲೆಕ್ಷನ್ ಬಂದದ, ತ್ರೈವಾರ್ಷಿಕ ಎಲೆಕ್ಷನ್ ಇದು. ಈ ಎಲೆಕ್ಷನು ಉತ್ತರ ಕರ್ನಾಟಕಕ್ಕೆ ವಿದ್ಯಾರ್ಥಿ ಸಂಘ ಅಂದ್ರೆ ಅತ್ಯಂತ ಒಂದು ಹೆಮ್ಮೆಯ ಸಂಘ ಇದು. ಈ ಸಂಘಕ್ಕೆ ಈಗ ತ್ರೈವಾರ್ಷಿಕ ಎಲೆಕ್ಷನ್ ಬಂದಿರೋದ್ರಿಂದ ನಮ್ಮ ಎಲೆಕ್ಷನ್ದಲ್ಲಿ ನಮ್ಮ ಹಿರಿಯ ನಾಯಕರಂತ ಅನ್ನೋಕ್ಕಿಂತ ಕನ್ನಡದ ಅಭಿಮಾನಿಗಳು ಹಾಗೂ ಈ ರಾಜ್ಯ ಕಂಡ, ಈ ಕನ್ನಡ ನಾಡು ಕಂಡ ಪ್ರತಿಮಾ ಕನ್ನಡ ಭಕ್ತರಾಗಿರುವಂಥ ನಮ್ಮ ಚಂದ್ರಕಾಂತ್ ಗುರಪ್ಪ ಬೆಲ್ಲದವರು ನಿಂತಿದ್ದಾರೆ. ಆ ಚಂದ್ರಕಾಂತ್ ಗುರಪ್ಪ ಬೆಲ್ಲದವರಿಗೆ ಏನು ವಿದ್ಯಾರ್ಥಿಕ ಸಂಘದ ಸದಸ್ಯರಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಮತದಿಂದ ಅವರನ್ನು ಓಟ್ ಕೊಟ್ಟು ನಾವು ಆರಿಸ್ತರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನನ್ನ ಸಂಗಡ ಈಗಾಗಲೇ ಎಲ್ಲ ಮೆಂಬರ್ಗಳು, ಇವರೆಲ್ಲ ನನ್ನ ವಿದ್ಯಾರ್ಥಿ ಸಂಘದ ಮೆಂಬರ್ಗಳು ಇದ್ದಾರೆ ನನ್ನ ಸಂಗಡ. ಅದೇ ರೀತಿಯಾಗಿ ಈ ಚಂದ್ರಕಾಂತ್ ಗುರಪ್ಪ ಬೆಲ್ಲದವರು ಈ ಹಿಂದೆ ಕನ್ನಡ ಗಡಿನಾಡು ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ಏನು ನಮ್ಮ ಮಹಾರಾಷ್ಟ್ರ ಬೌಂಡ್ರಿ ಇರ್ಬೋದು, ಗೋವಾ ಬೌಂಡ್ರಿ ಇರ್ಬೋದು, ಹಾಗೂ ಆಂಧ್ರ ಬೌಂಡ್ರಿ ಇರ್ಬೋದು, ಕೇರಳ ಬೌಂಡ್ರಿಯಲ್ಲಿ ಏನು ಹಳ್ಳಿಗಳು ಬರ್ತಾವೆ, ಕನ್ನಡದ ಹಳ್ಳಿಗಳು ಬರ್ತಾವೆ ಹಾಗೂ ಕನ್ನಡದ ಶಾಲೆ ಕಾಲೇಜುಗಳು ಬರ್ತಾವೆ. ಇದರ ಬಗ್ಗೆ ವಿಶೇಷ ಮುತುವರ್ಜಿಯನ್ನು ವಹಿಸಿ ಅಭಿವೃದ್ಧಿಯನ್ನು ಪಡಿಸಿದಂಥ ಕೀರ್ತಿ ಯಾರಿಗಾರ ಇದ್ರೆ ಅದು ನಮ್ಮ ಚಂದ್ರಕಾಂತ್ ಬೆಲ್ಲದವ್ರಿಗೆ ಅದ. ಅದೇ ರೀತಿಯಾಗಿ ಅವರು ಆ ಕಾರ್ಯ ಮಾಡುವಾಗ ಕೆಲ ವಿರೋಧಿಗಳವ್ರಿಗೆ ಮೆಷೆಯನ್ನು ಬೆಳೆದಿದ್ದರು. ಅದನ್ನು ಯಾವುದನ್ನು ಲೆಕ್ಕಿಸದೆ ಅವರು ಕನ್ನಡದ ಅಭಿಮಾನದಗೋಸ್ಕರ, ಕನ್ನಡದಗೋಸ್ಕರ ತಮ್ಮನ್ನೇ ತಾವು ಮುಡುಪಾಗಿಟ್ಟು ಮತ್ತೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸವನ್ನು ಮಾಡಿದಂಥ ಕೀರ್ತಿ ನಮ್ಮ ಗುರಪ್ಪ ಚಂದ್ರಕಾಂತ್ ಬೆಲ್ಲದವ್ರಿಗಿದೆ. ಅಂಥ ವ್ಯಕ್ತಿ ವಿದ್ಯಾರ್ಥಿ ಸಂಘದಲ್ಲಿ ಅಧ್ಯಕ್ಷ ಆಗಿ ನೋಡಾಕ ನಮಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಅವರನ್ನು ನೋಡಿದ್ರೆ ಸಹ ನಾವು ಭಾಳ ಹುರುಪೇಳ್ತೀವಿ. ಯಾಕಂದ್ರೆ ಅವ್ರದ್ದು ಒಂದು ಟೊಪ್ಪಿಗೆ, ಶಿಸ್ತು, ವಿಭೂತಿ ಪಟ್ಟ ಇವೆಲ್ಲ ಅದಲ್ಲ, ಇವೆಲ್ಲ ನನಗೆ ಭಾಳ ಹೆಮ್ಮೆ ಅನಿಸ್ತದೆ. ಅಂಥ ವ್ಯಕ್ತಿಯನ್ನು, ಅಂಥ ವ್ಯಕ್ತಿಯ ಗ್ರೂಪನ್ನು ನಾನು ಬಹಳ ಬಹಳ ಅಂತರದಿಂದ ಇದು mostly election one side election ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾರೂ ಮುಂದಿನವರು ವರ್ಕ ಮಾಡಿಲ್ಲ. ಆದ್ರೆ ನಮ್ಮ ಚಂದ್ರಕಾಂತ್ ಬೆಲ್ಲದವರು 1 ಕೋಟಿ ರೂಪಾಯಿ ಅನುದಾನವನ್ನು ತಂದು ನಿಮಗೆ ಕಂಡು ಬರ್ತದೆ. ಏನಂದ್ರೆ ಚಂದ್ರಕಾಂತ್ ಬೆಲ್ಲದವರವರು ಯಾವುದೇ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡೋರು, ಯಾವುದೇ ಒಂದು ಲಂಚ ಗಿಂಚ ಅವರು ನಡೆಯಂಗಿಲ್ಲ ಅವ್ರಿಗೆ. ಇಂಥ ವ್ಯಕ್ತಿಯನ್ನು ನಾವು ಆರಿಸಿ ತರ್ಬೇಕಂತೇಳಿ ನಮ್ಮ ವಿದ್ಯಾರ್ಥಿ ಸಂಘದ ಏನು ಸದಸ್ಯರಿದ್ದಾರೆ, ತುಂಬ ಮನಸ್ಸಿನಿಂದ ಅವರ ಬಗ್ಗೆ ಕೆಲಸವನ್ನು ಮಾಡ್ತಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದೇ ರೀತಿಯಾಗಿ ಬಸವಪ್ರಭು ಹೊಸಕೇರಿ ಅವರು ಕರ್ನಾಟಕ ಕಾನೂನು ಮಹಾವಿದ್ಯಾಲಯದಲ್ಲಿ ಪ್ರೊಫೆಸರ್ ಕೆಲಸ ಮಾಡುತ್ತಿದ್ದಾರೆ. ಅನೇಕ ಕಾನೂನು ಘಟಕಗಳನ್ನು ಸ್ಥಾಪಿಸಿ ಬಡವರಿಗೆ, ಕನ್ನಡಿಗರಿಗೆ ಕಾನೂನನ್ನು ಉಚಿತವಾಗಿ ನೀಡುತ್ತಿರುವಂಥ ಬಸವಪ್ರಭು ಹೊಸಕೇರಿ ಅವರು. ಅದೇ ರೀತಿಯಾಗಿ ನಮ್ಮ ಶಂಕರ್ ಹಲಗತ್ತಿಯವರು ಭಾಳ ಅತ್ಯಂತ ನೀಟ್ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ ಶಂಕರ ಹಲಗತ್ತಿಯವರು. ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ. ಅದಲ್ಲದೆ ನಮ್ಮ ಏನು ಬಾಲ ವಿಕಾಸ ಅಕಾಡೆಮಿಯ ಮೊದಲನೇ ಅಧ್ಯಕ್ಷರಾಗಿ, ಅದು ಪ್ರಾರಂಭವಾದಾಗ ಮೊದಲನೇ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಕೀರ್ತಿ ಯಾರಿಗಾರಿದ್ರೆ ಅದು ಶಂಕರ್ ಹಲಗತ್ತಿಯವ್ರಿಗದ. ಅದೇ ರೀತಿಯಾಗಿ ಶಂಕರ್ ಹಲಗತ್ತಿಯವರು ಕನ್ನಡದ ಅಭಿಮಾನಿಯುಳ್ಳವರು, ಕನ್ನಡಗೋಸ್ಕರ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಅವರು ಒಂದು ಸಂಘವನ್ನು ಕಟ್ಟಿದ್ದಾರೆ, ಗುಬ್ಬಚ್ಚಿ ಗೂಡು ಅದರ ಹೆಸರು. ಗುಬ್ಬಚ್ಚಿ ಗೂಡು ಅಂದರೆ ಕನ್ನಡವನ್ನು ಬೆಳೆಸೋದು, ಕನ್ನಡಕ್ಕಾಗಿ ಎಲ್ಲ ಒಂದು ಸಣ್ಣ ಸಣ್ಣ ಮಕ್ಕಳನ್ನು ಒಂದುಗೂಡಿಸಿ ಕನ್ನಡ ಅಭಿಮಾನವನ್ನು ಮೂಡಿಸೋದು, ಅದಕ್ಕೆ ಗುಬ್ಬಚ್ಚಿ ಗೂಡು ಅಂತೇಳಿ ಹೆಸರಿಟ್ಟಾರೆ. ಆ ಗುಬ್ಬಚ್ಚಿ ಗೂಡು ಮುಖಾಂತರ ಸಣ್ಣ ಸಣ್ಣ ಮಕ್ಕಳಲ್ಲಿ ಮೊದಲನೇ ಹಂತದಲ್ಲೇ ಕನ್ನಡ ಅಭಿಮಾನ ಬೆಳೆಸುವಂಥ ಕೆಲಸ ಮಾಡಿದ್ದಾರೆ. ಅವರು ಪ್ರಧಾನ ಕಾರ್ಯಸ್ಥಾನಕ್ಕೆ ನಿಂತಾರೆ, ಅವರನ್ನು ಸಹ ಆರಿಸ್ಬರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅದೇ ರೀತಿಯಾಗಿ ನಮ್ಮ ಶಂಕರ್ ಕುಂಬಿ ಅವರು ರಾಜ್ಯ ಪ್ರಶಸ್ತಿ ವಿಜೇತರು, ರಾಜ್ಯ ಯುವ ಪ್ರಶಸ್ತಿ ವಿಜೇತರು, ಪರಿಸರ ಪ್ರಶಸ್ತಿ ವಿಜೇತರು, ಅನೇಕ ಸಾಮಾಜಿಕ ಸೇವೆಗಳಲ್ಲಿ ಒಡನಾಟನ ಇಟ್ಕೊಂಡಿರುವಂಥ ಶಂಕರ್ ಕುಂಬಿ. ಸಭ್ಯತೆಗೆ ಇನ್ನೊಂದು ಹೆಸರಂದ್ರೆ ನಮ್ಗೆ ಶಂಕರ್ ಕುಂಬಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಶಂಕರ್ ಕುಂಬಿ ಅವ್ರನ್ನ ಯಾವುದೇ ಸಣ್ಣ ವ್ಯಕ್ತಿಯನ್ನು ಕರೆದ್ರು ಸಹ ಎಲ್ಲಕ್ಕೂ ಹೋಗೊಟ್ಟು ಓಡಾಡಿ ಬಂದು ಕೆಲಸ ಮಾಡುವಂಥ ವ್ಯಕ್ತಿ. ಆಗ ಅವರು ಸಹ ಯಾವುದೇ ಆಮಿಷ ಒಡ್ಡೆ ಏನಿಲ್ಲ, ಸರಳ ಜೀವಿ ಅವರು. ನಮ್ಮ ಅಣ್ಣ ಚಂದ್ರಕಾಂತ್ ಬೆಲ್ಲದವ್ರು ತಮ್ಮ ಅಂತ ಹೇಳ್ಬೋದು, ಇವತ್ತು ಪಟ್ಟು ಅವ್ರದ್ದೇ ಯಾವಾಗಲೂ ಅವ್ರಿಗೂ ಶಂಕರ್ ಕುಂಬಿ ಅಂಥ ವ್ಯಕ್ತಿಯನ್ನು ಸಹ ನಾನು ಈ ಸಂದರ್ಭದಲ್ಲಿ ಒನ್ ಸೈಡ್ ಎಲೆಕ್ಷನ್ ಅವ್ರದ್ದು, ಶಂಕರ್ ಕುಂಬಿ ಅವ್ರದ್ದು, ಅವರನ್ನು ಸಹ ನಾವು ಆರಿಸ್ತರ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಅವರು ಸಹ ಹೆಚ್ಚಿನ ಅಂತರದಿಂದ ಆರಿಸ್ಬಿಡ್ತಾರೆ. ಅವ್ರಿಗೆ ಕಾಲು ಫ್ರ್ಯಾಕ್ಚರ್ ಆಗಿದೆ, ಮನೆಯಲ್ಲಿ ಕುಂತರೂ ಸಹ ಅವರು ಹೆಚ್ಚು ಕಡಿಮೆ ಇವ್ರ ಅಪೋಸಿಟ್ ನಿಂತವ್ರು 10% ಓಟನ್ನು ತೆಗೆದುಕೊಳ್ಳಾರ್ದ ಅಷ್ಟು ಅಂತರದಿಂದ ಆರಿಸಿ ಬಿಡ್ತಾರೆ ನಮ್ಮ ಶಂಕರ್ ಕುಂಬಿ ಅವರು. ಅವರು ಅಷ್ಟು ಚಂದ ಇದೈತಿ, ಜನ ಅವ್ರಿಗೆ ತಾವೇ ಹೋಗಿ ಗಂಟು ಬಿದ್ದು ಎಲೆಕ್ಷನ್ ನಿಲ್ಸುವಂಥ ವ್ಯಕ್ತಿ ಯಾರು ಇದ್ರೆ ಅದು ಶಂಕರ್ ಕುಂಬಿ ಅಂತಂತೇಳಿ ಈ ಸಂದರ್ಭ ಹೇಳ್ತೇನೆ. ಈ ಬರುವಂಥ ಚುನಾವಣೆ ಏನದಲ್ಲ, ಅವ್ರ ಟೀಮ್ ಏನದಲ್ಲ, ಸಂಜೀವ್ ಕುಲಕರ್ಣಿ ಅವರು ಸ್ತ್ರೀ ರೋಗ ತಜ್ಞರು, ಅನೇಕ ಬಡ ಹೆಣ್ಣು ಮಕ್ಕಳಿಗೆ ತಮ್ಮ ಕಾರ್ಯದ ಮೂಲಕ ಸ್ತ್ರೀ ಹೆಣ್ಣು ಮಕ್ಕಳಿಗೆ ಫ್ರೀಯಾಗಿ ಉಚಿತವಾದ ಸೇವೆಯನ್ನು ಕೊಟ್ಟಿರುವಂಥ ವ್ಯಕ್ತಿ ಯಾವ್ದಾದ್ರು ನಮ್ಮ ಸಂಜೀವ್ ಕುಲಕರ್ಣಿ. ಅಂಥ ಎಲ್ಲ ವ್ಯಕ್ತಿತ್ವವನ್ನು ಉಳ್ಳವರು ಇವತ್ತು ಕರ್ನಾಟಕ ವಿದ್ಯಾರ್ಥಿ ಸಂಘಕ್ಕೆ ಇಲೆಕ್ಷನ್ ನಿಂತಾರೆ. ಇವ್ರನ್ನೆಲ್ಲ ಆರಿಸಿ ತರುವುದು ನಮ್ಮೆಲ್ಲರ ಧರ್ಮ ಹಾಗೂ ನಮ್ಮೆಲ್ಲರ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬರುವಂಥ ದಿನಗಳಲ್ಲಿ ನಮ್ಮ ಚಂದ್ರಕಾಂತ್ ಬೆಲ್ಲದವರು ಟೀಮು, ಹಲಗತ್ತಿಯವರು, ಶಂಕರ್ ಕುಂಬಿಯವರು, ಬಸವ ಪ್ರಭು ಹರಕೇರಿಯವರು ಹಾಗೂ ಹಜಾಗಳು ಏನೆಲ್ಲ ಇವರು ಟೀಮ್, ಸಂಪೂರ್ಣ ಟೀಮನ್ನು ನಾವು ಆರಿಸಿ ತಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕೀರ್ತಿ ಹಾಗೂ ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ ಜನತೆಗೆ ಇನ್ನೂ ಹತ್ತಿರ ಆಗುವಂಥ ಕೆಲಸವನ್ನು ನಾವಂತ ಈ ಸಂದರ್ಭದಲ್ಲಿ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ.
ಧಾರವಾಡಕ್ಕೆ ವಿದ್ಯಾವರ್ಧಕ ಸಂಘ ಅನ್ನೋದು ಒಂದು ಬಹಳ ವರ್ಷಗಳಿಂದ ಇದ್ದಂಥ ಒಂದು ಐತಿಹಾಸಿಕ, ಸಾಮಾಜಿಕ ಮತ್ತು ರಾಜಕೀಯ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಇದು ಒಂದು ಮಾರ್ಕ್ ಆಗಿದೆ, ಗುರುತಾಗಿದೆ. ಧಾರವಾಡಕ್ಕೆ ಒಂದು ಮೇಲು ಇದು ಇದ್ದಂತೆ ಇದೆ. ಇದಕ್ಕೆ ಈಗ ಒಂದು ಚುನಾವಣೆ ಕಾಲ ಬಂದಿದೆ. ಅದರಲ್ಲಿ ನಮ್ಮ ಧಾರವಾಡದ ಹಿರಿಯ ಮತ್ತು ನುರಿತ ಅನುಭವಿ, ಸರಳ ಮತ್ತು ವ್ಯಕ್ತಿಯಾದ ನಮ್ಮ ಚಂದ್ರಕಾಂತ್ ಗುರಪ್ಪ ಬೆಲ್ಲದವರು ಅಧ್ಯಕ್ಷರಾಗಿದ್ದರು ಈ ಹಿಂದೆ ಮತ್ತು ಈ ಸಲ ಆ ಇಲೆಕ್ಷನ್ಗೆ ನಿಂತ್ಕೊಂಡಿದ್ದಾರೆ. ಅವ್ರದ್ದೊಂದು ಏನು ಟೀಮ್ ಇದೆಯಲ್ಲ, ತುಂಬ ಎಲ್ಲರೂ ಒಂದೊಂದರಲ್ಲಿ ಪ್ರತಿಷ್ಠಿತರಾಗಿದ್ದಾರೆ. ಅವರ ಎಲ್ಲರೂ ಸೇರಿ ವಿದ್ಯಾವರ್ಧಕ ಸಂಘವನ್ನು ಎಲ್ಲ ರೀತಿಯಿಂದ, ಎಲ್ಲ ಸೌಕರ್ಯಗಳಿಂದ ಮುಂದೆ ತರಬೇಕಂತ ಹೇಳಿ ಈಗಾಗಲೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಅದೇ ಒಂದು ವರ್ಷ ಅಷ್ಟು ಅವಧಿ ಕಡಿಮೆ ಆಗಿದೆ. ಅದನ್ನೇ ಮುಂದುವರ್ಸ್ಕೊಂಡು ಹೋದರೆ ಇನ್ನೂ ಒಳ್ಳೆಯ ಕೆಲಸಗಳನ್ನು ಮಾಡಲು ಅನುಕೂಲ ಆಗ್ತದೆ. ಮತ್ತು ಚಂದ್ರಕಾಂತ್ ಬೆಲ್ಲದವರು ಸರಳ, ಸಜ್ಜನ ಮತ್ತು ಅನುಭಾವಿ ಹಿರಿಯ ಮುತ್ಸದ್ದಿಯಾಗಿರುವುದರಿಂದ ಅವರು ಕನ್ನಡಾಭಿಮಾನಿಯಾಗಿದ್ದಾರೆ. ಕನ್ನಡಕ್ಕಾಗಿ ಅವರು ಗೋಕಾಕ್ ಇದರಲ್ಲಿ ಹೋರಾಡಿದವರು ಮತ್ತು ಕನ್ನಡ ಶಾಲೆಗಳನ್ನು ತೆರೆದು ಗಡಿ ವಿಭಾಗಗಳಲ್ಲಿ ಕನ್ನಡ ಶಾಲೆಗಳಿಗಾಗಿ ಹೋರಾಡಿದವರಂಥವರಿದ್ದಾರೆ. ಕನ್ನಡವನ್ನು ಅವರು ತುಂಬ ಮೆಚ್ಚುಗೆಯನ್ನು ಪಡ್ಕೊಂಡು ಒಳ್ಳೆಯ ರೀತಿಯಿಂದ ಅದನ್ನು ಮುಂದೆ ತರಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಥವರಿಗೆ ಮತ್ತು ಅವರ ಟೀಮಿಗೆ ತಮ್ಮ ಒಂದು ಅಮೂಲ್ಯವಾದ ಮತವನ್ನು ಕೊಟ್ಟು ಆರಿಸಿ ತರಬೇಕೆಂದು ತಮ್ಮಲ್ಲಿ
ವಿದ್ಯಾವರ್ಧಕ ಸಂಘದ ಸದಸ್ಯರಾಗಿ ನೇಮಕಗೊಂಡಿದ್ದೆ. ಅದರಂತೆ ಮತ್ತು ನಮ್ಮ ಚಂದ್ರಕಾಂತ್ ಬೆಲ್ಲದವರು ಈ ಸಲ ಅಧ್ಯಕ್ಷರ ಪೋಸ್ಟಿಗಾಗಿ ನಿಂತಿದ್ದಾರೆ. ಅವ್ರನ್ನ ಹೆಚ್ಚಿನ ಮತದಿಂದ ಆರಿಸಿ ತರಬೇಕಂತೇಳಿ ತಮ್ಮಲ್ಲಿ ಮತದಾನ ಬಾಂಧವರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಶಂಕರ್ ಕುಂಬಿಯವರು ರಾಜ್ಯ ಪ್ರಶಸ್ತಿ ವಿಜೇತರಾಗಿ ಅವರು ಸುಮಾರು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಅವ್ರಿಗೂ ಹೆಚ್ಚಿನ ಅಂತರದಿಂದ ಆರಿಸಿ ತರಬೇಕಂತ ಹೇಳಿ.